Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇದು ಬಂದು ಬುಧವಾರದ ವ್ಲಾಗ್ಸ್ ಆಗಿದೆ. ಸೊ ಇವತ್ತು ಫುಲ್ಲು ವರ್ಕ್ ಮೀನ್ಸ್ ಇವತ್ತು ನಾನು ಕಿಚನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ, ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ. ರೀಸೆಂಟಾಗಿ ಇನ್ನೂ ಒಂದು ಮಂತ್ ಆಗಿಲ್ಲ ಕ್ಲೀನ್ ಮಾಡಿ. ನಮ್ಮ ಹಸ್ಬೆಂಡ್ ಅಯ್ಯಪ್ಪ ಸ್ವಾಮಿಗೆ ಹೋಗೋದಾಗ ಕ್ಲೀನ್ ಮಾಡಿದ್ದಿದ್ದು. ಸೊ ನಾಳಿದ್ದು ವೈಕುಂಠ ಏಕಾದಶಿ ಇತ್ತು, ಮತ್ತು ಹಬ್ಬ ಕೂಡ ಇದೆ ಅಲ್ವಾ. ಆ್ಯಂಡ್ ನಮ್ಮ ಅತ್ತೆನೂ ಶಬರಿಮಲೆಗೆ ಹೋಗ್ತಾಯಿದ್ರು. ಸೊ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಇವತ್ತು ಕ್ಲೀನಿಂಗ್ ಇಟ್ಕೊಂಡ್ಬಿಟ್ಟಿದ್ದೆ. ಇಲ್ಲಿ ಬೆಂಗಳೂರಲ್ಲಂತೂ ತುಂಬ ಚಳಿ ಇದೆ. ಸೊ ಮಾರ್ನಿಂಗ್ ಎದ್ದು ನೀರು ಮುಖಕ್ಕೆ ಹಾಕೊಳ್ಳೋಣ ಅಂದ್ರೂ ತುಂಬ ಚಳಿ ಆಗುತ್ತೆ, ಅಷ್ಟು ಕೋಲ್ಡ್ ಇರುತ್ತೆ ನೀರು, ಹೆವಿ ಚಳಿ ಇದೆ. ಬೇರೆ ಕಡೆಯೂ ಅಷ್ಟೇ ಚಳಿ ಇದೆ ಅಂತ ಅನ್ಕೋತೀನಿ, ಆದರೆ ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಚಳಿ ಇದೆ. ಕೆಲಸ ಮಾಡ್ತಿದ್ದಂಗೆ ಒಂದು ಫೋನ್ ಬಂತು, ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಕರುಂಗಲಿ ಮಾಲಾ ಅಂತ ನೀವು ನೋಡಿರ್ತೀರ, ಎಷ್ಟೊಂದು ಜನ ಹಾಕಿರ್ತಾರೆ. ಸೊ ಇವರು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರಂತೆ, ಅದು ಬಂತು. ಅವ್ರು ಹೇಳ್ತಾಯಿದ್ರು ಆರ್ಡ್ರ್ ಬರುತ್ತೆ ನೋಡ್ಬಿಟ್ಟು ತಗೋ ಮಾಡಿದ್ದೀನಿ ಅಂತ ಹೇಳಿ, ಕರುಂಗಲಿ ಮಾಲಾ ಅಂತ ಹೇಳಿ. ಸೊ ಓಪನ್ ಮಾಡ್ತಾ ಇದ್ದಾರೆ, ಹಾಕೊಂಡ್ರೇನೋ ಒಂದು ಒಳ್ಳೆ ಪೀಸ್ಫುಲ್ ಇರುತ್ತೆ ಅಂತ ಹೇಳ್ತಾರೆ, ನನಗೂ ಗೊತ್ತಿಲ್ಲ. ಸೊ ಅವರೇನೋ ಆರ್ಡ್ರ್ ಮಾಡಿ ತೊಗೊಂಡಿದ್ರು, ನೋಡಿ ತೋರಿಸ್ತಾ ಇದ್ದೀವಿ ಹೆಂಗಿದೆ ಅಂತ ಹೇಳಿ. ಲೆಂತು ಸ್ವಲ್ಪ ಶಾರ್ಟ್ ಆಯಿತು ಅಂತ ಹೇಳ್ತಾಯಿದ್ರು, ಎಕ್ಸ್ಚೇಂಜ್ ಮಾಡ್ತೀರಾ ಅನ್ನೋದಕ್ಕೆ ಬೇಡ ಇರಲಿ ಬಿಡು ಅಂತ ಹೇಳ್ಬಿಟ್ಟು ಇಟ್ಕೊಂಡ್ರು. ಸೊ ಅವರು ಊಟ ಮಾಡ್ಕೊಂಡು ಹೊರಟರು. ಸೊ ನಾನು ಬಟ್ಟೆಗಳೆಲ್ಲ ಮಿಷಿನ್ಗೆ ಹಾಕಿದೆ, ಬೆಡ್ಶೀಟ್ಗಳೆಲ್ಲ. ಸೊ ಅದನ್ನು ಒಣಗಾಕೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೆಗ್ದು ಇನ್ನೊಂದು ಸ್ವಲ್ಪ ಬೆಡ್ ಸ್ಪ್ರೆಡ್ ಬೆಡ್ಶೀಟ್ ಎಲ್ಲ ಇತ್ತು, ಅದನ್ನು ನಾನು ಮಿಷಿನ್ಗೆ ಹಾಕ್ಬಿಟ್ಟು ಮೇಲೆ ಒಣಗಾಕೋಣ ಅಂತ ಟೆರೆಸ್ ಮೇಲೆ ಹೋದರೆ ಫುಲ್ಲು ಹೆವಿ ಬಿಸಿಲಿತ್ತು, ಒಳಗಡೆ ಚಳಿ ಆಗ್ತಾ ಇರುತ್ತೆ. ಮೇಲೆ ಬಿಸಿಲಲ್ಲಿ ನಿಂತ್ಕೊಳ್ಳೋಣ ಅಂದರೆ ಏನೋ ಒಂದು ತ್ರೀ ಫೋರ್ ಮಿನಿಟ್ಸ್ ನಿಂತ್ಕೊಬೋದು ಅಷ್ಟೇ, ಅದ್ರ ಮೇಲೆ ನಿಂತ್ಕೊಳ್ಳೋಕ್ಕಾಗಲ್ಲ, ಸಾಕು ಅನಿಸ್ಬಿಡುತ್ತೆ, ಅಷ್ಟು ಬಿಸಿಲು ಹೊಡಿತೈತೆ ಇವತ್ತು. ಸರಿ ಆಯಿತು ಅಂತ ಹೇಳಿ ಬಟ್ಟೆಗಳನ್ನೆಲ್ಲ ಒಣಗಾಕ್ಬಿಟ್ರೆ ಬೇಗ ಒಣಗಿಕೊಳ್ತದೆ ಅಂತ ಹೇಳ್ಬಿಟ್ಟು ನಾನು ಹಂಗೆ ಅಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡ್ತಾನೆ ಮಿಷಿನ್ಗೆ ಬಟ್ಟೆ ಹಾಕೊಂಡ್ಬಿಡ್ತಾಯಿದ್ದೆ, ಬೇಗ ಕೆಲಸ ಮುಗೀಲಿ ಅಂತ ಹೇಳಿ. ನಿನ್ನ ಮಕ್ಕಳು ಬರೋಷ್ಟರಲ್ಲಿ ಎಲ್ಲ ಚೆಲ್ಕೊಂಡು ಕೂತ್ಕೊಂಡ್ರೆ ಅವರು ಓಡಾಡ್ತಾ ಇರ್ತಾರೆ, ಅವ್ರು ಬರೋಷ್ಟ್ರಲ್ಲಿ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಸರಿ ಮಿಷಿನ್ಗೆ ಬಟ್ಟೆಗಳೆಲ್ಲ ಹಾಕ್ಬಿಟ್ಟು ನಾನು ಟೆರೆಸ್ ಮೇಲೆ ಹೋಗಿ ಬಟ್ಟೆ ಒಣ ಹಾಕ್ಬಿಟ್ಟು ಬಂದೆ. ಏನು ಹಬ್ಬ ಬರುತ್ತೋ ಇಲ್ವೋ, ಎಲ್ಲ ಮಕ್ಳಿಗೆ ಎಲ್ಲರಿಗೂ ಖುಷಿಯಾಗುತ್ತೆ, ಬಟ್ ಮನೇಲಿರೋರ್ಗೆ ಮಾತ್ರ ಮಾರಿ ಹಬ್ಬ ಆಗುತ್ತೆ. ಯಾಕಂದರೆ ಎಲ್ಲ ಕೆಲಸನೂ ಮಾಡಿಕೊಂಡು ಎಲ್ಲ ಮಾಡೋ ಅಷ್ಟರಲ್ಲಿ ಈ ಹಬ್ಬ ಯಾಕಾದರೂ ಬರ್ತದೋ, ಫಂಕ್ಷನ್ಗಳು ಯಾಕಾದರೂ ಬರುತ್ತೋ ಅಂತ ಅನಿಸುತ್ತೆ. ಹಬ್ಬಕ್ಕೂ ಮುಂಚೆನೂ ಕೆಲಸ ಇರುತ್ತೆ, ಹಬ್ಬ ಆದಮೇಲೂ ಕೆಲಸ ಇರುತ್ತೆ.
ಬಟ್ ಹೆಣ್ಮಕ್ಳಿಗೇ ಯಾವಾಗಲೂ ಕೆಲಸ ಜಾಸ್ತಿ. ಸರಿ ಆಯಿತು ಅಂತ ಹೇಳಿ ಬಟ್ಟೆಗಳೆಲ್ಲ ಎತ್ಕೊಂಡು ಬಟ್ಟೆ ಹಾಕ್ತಾಯಿದ್ದೀನಿ. ನೋಡಿ, ಇದು ನಮ್ಮ ಮನೆ ಟೆರಸ್ಸು. ಆಲ್ರೆಡಿ ಎಷ್ಟೊಂದು ಜನ ಬಟ್ಟೆಗಳು ಹಾಕಿದ್ದಾರೆ. ಇದು ಇನ್ನೂ ಕಂಬಿಗಳಿತ್ತು. ಸೆವೆನ್ ನಮ್ಮ ಬಿಲ್ಡಿಂಗ್ ಬಂದು ನೈನ್ ಬಿಲ್ಡಿಂಗಲ್ಲಿ ನೈನ್ ಹೌಸ್ ಇದೆ, ಒಂದು ಬ್ಯಾಚುಲರ್ ರೂಮ್ ಇದೆ. ಸೊ ಎಲ್ಲರಿಗೂ ನನ್ನ ಕಂಬಿ ಅಂತ ನೈನ್ ಏನೋ ಕಟ್ಟಿದ್ರು, ಬಟ್ ಎಲ್ಲ ಕಟ್ಟಾಗಿ ಇವಾಗ ಒಂದು ಫೈವ್ ಸಿಕ್ಸ್ ಏನೋ ಇದೆ. ಮೊದಲು ಎಲ್ಲ ಮನೆಗೆ ಒಬ್ಬೊಬ್ಬರು ಅಂತ ಒಂದೊಂದು ತಂತಿ ಇಟ್ಕೊಂಡಿದ್ವಿ. ಅದೆಲ್ಲ ಕಟ್ಟಾಗಿ ಮತ್ತೆ ಕಟ್ಟಿದ್ಮೇಲೆ ಎಲ್ಲಿ ಸಿಗುತ್ತೆ ಅಲ್ಲಿ ಹಾಕೋತೀನಿ. ಇದು ನಮ್ಮ ಮನೆ ಟೆರಸು. ಹೆವಿ ಬಿಸಿಲು ಹೊಡಿತಾ ಇದೆ ನೋಡಿ, ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಸ್ಲಿಪ್ಪರು ಹಾಕೊಂಬಂದಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೀನಿ. ಬೇಗ ಬೇಗ ಹಾಕ್ಬಿಟ್ಟು ಹೋಗೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ ಬೆಡ್ಶೀಟೆಲ್ಲ. ಬಿಸಿಲಿಂದ ಕೆಳಗೆ ಬಂದರೆ ಚಳಿ ಚಳಿ ಆಗ್ತೈತೆ, ಬಟ್ ಮೇಲೂ ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಸೊ ಅಲ್ಲಿಂದ ಬಂದೆ. ಬಂದಾದಮೇಲೆ ಸರಿ ಆಯಿತು ಅಂತ ಹೇಳಿ ಫುಲ್ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟಿದ್ದೆ. ಈ ಗೋಡೆ ಎಲ್ಲ ಒರೆಸ್ಕೊಂಡು ಉಜ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸಾಕು ಸಾಕಾಗ್ಬಿಡ್ತು. ಹೊಟ್ಟೆ ಹಸಿತಾ ಇದೆ, ಬಟ್ ಊಟ ಮಾಡಿಬಿಟ್ಟು ಕೂತ್ಕೊಂಡ್ರೆ ಬ್ರೇಕ್ ತೊಗೊಂಡಾಗ ಆಗ್ಬಿಡುತ್ತೆ, ಬೇಗ ಕೆಲಸ ಮುಗಿಸೋಣ ಅಂತ ಹೇಳಿ ಗೋಡೆ ಎಲ್ಲ ಉಜ್ಕೊಂಡು ನೀಟಾಗಿ ಸೋಪ್ ಹಾಕ್ಕೊಂಡು ಒಂದ್ಸಲ ಉಜ್ಬಿಟ್ಟು ಮತ್ತೆ ಬಟ್ಟೆ ಹಾಕಿ ಹಾಗೇ ಇನ್ನೊಂದ್ಸಲ ಒರೆಸ್ಕೊಂಬಿಟ್ಟೆ. ಅದಾದಮೇಲೆ ಏನು ಮಾಡೋದು ಅಡುಗೆ ಅಂತ ಅಂದ್ಕೊಂಡೆ. ಸೊ ಇರೋ ಸಾಂಬಾರಲ್ಲೇ ತಿನ್ಕೊಂಬಿಡೋಣ, ಒಟ್ಟಿಗೆ ಈವ್ನಿಂಗು ಸಾಂಬಾರು ಏನಾದರೂ ಮಾಡಿಕೊಂಡ್ರೆ ಆಯಿತು. ಈಗ ಮತ್ತೆ ಅಡುಗೆ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ಫುಲ್ಲು ಟೈಮ್ ಆಗುತ್ತೆ ಅಂತೇಳಿ ನಾನು ಮಧ್ಯಾಹ್ನ ಏನೂ ಅಡುಗೆ ಮಾಡಲಿಲ್ಲ. ನೆನ್ನೆ ಬಂದು ಬಸ್ಸಾರು ಮಾಡಿದ್ದೆ, ಅದೇ ಬಸ್ಸಾಂಬಾರಿತ್ತು. ಸೊ ಅದರಲ್ಲಿ ಅದೇ ಸ್ವಲ್ಪ ಇತ್ತು, ನಮ್ಮ ಮನೆಯವ್ರು ಅದೇ ತಿನ್ಕೊಂಡು ಹೋಗಿದ್ರು. ನಾನು ಕೂಡ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಬಿಡೋಣ, ಒಟ್ಟಿಗೆ ಈವ್ನಿಂಗು ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಇವತ್ತಾದರೆ ದೇವ್ರ ಸಾಮಾನು ತೊಳೆದಿಟ್ಬಿಟ್ರೆ ಬೆಳಗ್ಗೆ ಪೂಜೆ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಡುಗೆನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನೋಡಿ ಆಯಿತು, ಆಲ್ರೆಡಿ ಟೂ ತರ್ಟಿ ಆಗಿಬಿಟ್ಟಿದೆ. ಕೆಲಸ ಮಾತ್ರ ಮುಗ್ದಿಲ್ಲ, ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಮುಗೀತಾ ಬಂತು. ಇನ್ನೆಲ್ಲ ತೆಗ್ದು ತೆಗ್ದು ಜೋಡಿಸ್ಬಿಟ್ರೆ ಕೆಲಸ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಒರೆಸ್ದೆ. ಅಲ್ಲಿ ಬಂದರು ನೋಡಿ, ಊಟ ಮಾಡೋಷ್ಟ್ರಲ್ಲಿ ನಾಲ್ಕೂವರೆ ಆಯಿತು. ಇನ್ನು ಈವ್ನಿಂಗ್ ಬಂದು ನುಗ್ಗೆ ಸೊಪ್ಪು ಉಪ್ಸಾರು, ಸೊಪ್ಪಿತ್ತು, ನುಗ್ಗೆ ಸೊಪ್ಪು ಉಪ್ಸಾರು ಮಾಡಿಬಿಟ್ಟು ಊಟ ಮಾಡಿ ಮಲಗಿದ್ವಿ. ಫುಲ್ಲು ಟಯರ್ಡ್ ಆಗಿಬಿಡ್ತು ಇವತ್ತಂತೂ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ವಿಡಿಯೋ ನೋಡಿದ್ರಿ ಅವರೆಲ್ಲರಿಗೂ thanks ಅಂತ ಹೇಳ್ತಾ, thank you so much, bye bye, take care.